ಅಂದರೆ ಸಿನಿಮಾಗೆ ಬರಬೇಕು ಅಂತಂದರೆ ದುಡ್ಡಿದ್ರೆ ಮಾತ್ರ ಸಾಧ್ಯ ಇಲ್ಲ, ಅಂದರೆ ಅವಕಾಶಗಳು ಗಿಟ್ಟಿಸ್ಕೊಂಡಿದ್ದು ಮಾತ್ರ ಸಾಧ್ಯ ಇಲ್ಲ. ಅಂದರೆ ಕ್ಯಾಮ್ರಾಗೆ ಯಾವುದೇ ಒಂದು ಫೀಲಿಂಗ್ಸ್ ಇರಲ್ಲ.
ಹ್ಮ್
ಫಸ್ಟು ನಾನು ದುಡಿಯೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು ತಬಲನಾಣಿಯವರು ಆರ್ಕೆಸ್ಟ್ರಾದಲ್ಲಿ. ಆಗ ಮದುವೆ ಕಾರ್ಯಕ್ರಮಗಳಿಗೆ 100 ರೂಪಾಯಿ, ಆಮೇಲೆ ಪಬ್ಲಿಕ್ ಇದಕ್ಕೆ 150 ರುಪೀಸ್ ಪೇ ಮಾಡೋರು.
ಹ್ಮ್
ಅದಾದಮೇಲೆ ಸೆಟ್ ಬಾಯಾಗಿ ವರ್ಕ್ ಮಾಡ್ತಿರ್ಬೇಕಾದ್ರೆ 300 ರುಪೀಸ್ ಕೊಡೋರು ಪರ್ ಡೇ, ಲೈಕ್ ಈ ಥರ. ಆಮೇಲೆ ರಂಗಶಂಕರದಲ್ಲಿ ಬ್ಯಾಕ್ ಸ್ಟೇಜ್ ಮಾಡಬೇಕಾದ್ರೂ 300, ಒಂದೊಂದಕ್ಕೆ 100, 200 ಇತ್ತು. ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಎತ್ತಾಕಬೇಕಾದ್ರೆ.
200ಕ್ಕೂ ಹೆಚ್ಚು ಸಿನಿಮಾಗಳು, ಉಗ್ರಂ ಸಿನಿಮಾ ತಂದುಕೊಟ್ಟಂತಹ ಖ್ಯಾತಿ ಒಂದು ತೂಕ. ಬಿಗ್ ಬಾಸ್ ಮನೆಗೆ ಹೋದ ಬಳಿಕ ಎಲ್ಲರ ಫೇವ್ರೆಟ್ ಅಣ್ಣ manjanna ಅಂತಾನೆ ತುಂಬಾನೇ ಫೇಮಸ್ಸು. ಈಗ ಬಿಗ್ ಬಾಸ್ ಮುಗೀತು, ಎಲ್ಲವೂ ಮುಗೀತು. ಮ್ಯಾಕ್ಸ್ ಸಿನಿಮಾದಲ್ಲಿ ಮ್ಯಾಕ್ಸಿಮಮ್ ಆರ್ಭಟವನ್ನ ಕೂಡ ಮಾಡಿದ್ರು. ಬಿಗ್ ಬಾಸ್ ಬಳಿಕ ಈಗ ಸ್ವಲ್ಪ ಲಿಜರ್ ಫ್ರೀ ಪೀರಿಯಡ್ ಅಲ್ಲಿ ಇದ್ದಾರೆ. ನಮ್ಮ ಜೊತೆಗೆ ನಮ್ಮ ಶೋನಲ್ಲಿ ಇವತ್ತು ಜಾಯ್ನ್ ಆಗಿದ್ದಾರೆ. ಅವರ ಲೈಫ್ ಜರ್ನಿ ಆಗಿರ್ಬೋದು, ಬಿಗ್ ಬಾಸ್ ಬಳಿಕ ಆಪರ್ಚುನಿಟಿ ಹೇಗೆಲ್ಲ ಬಂತು, ಎಲ್ಲವನ್ನ ಒಂದಷ್ಟು ಮಾತುಕತೆ ಅವ್ರ ಜೊತೆ ಮಾಡೋಣ. Manjanna, welcome to the show.
ನಮಸ್ತೆ, ಸೂಪರ್, ನೀವು ಹೇಗಿದ್ದೀರ?
ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಬಿಗ್ ಬಾಸ್ ಎಲ್ಲ ಆಯ್ತು, ಇವಾಗ ಆರಾಮಾಗಿ ಮನೇಲಿದ್ದೀರಾ? ಏನ್ ಮಾಡ್ತಾ ಇದ್ದೀರಾ ಫ್ರೀ ಟೈಮಲ್ಲಿ ಅಂತ?
ಇಲ್ಲ, ಆರಾಮ ಅಂದರೆ 2 ಡೇಸ್ ಆಯಿತು ಅಷ್ಟೇ. 1ನೇ ತಾರೀಕು CCL match ನೋಡಿಕೊಂಡು 28th complete ಆಯ್ತು.
ಹ್ಮ್ ಹ್ಮ್ ಅಲ್ಲಿ ಹ್ಮ್ ಹ್ಮ್
ಶೆಡ್ಯೂಲ್ ಬ್ರೇಕ್ ಆಯಿತು. ಮ್ಯಾಂಗೋ ಪಚ್ಚ ಸಿನಿಮಾ ಮಾಡ್ತಿದ್ದೀನಿ.
ಹ್ಮ್ ಅಲ್ಲೇ ನೋಡ್ಕೊಂಡು.
ಸಂಚಿತ್ ಅವ್ರದ್ದು ಸಿನಿಮಾ ಮ್ಯಾಂಗೋ ಪಚ್ಚ ಅಂತ, ಸುದೀಪ್ ಅವ್ರ ಅಕ್ಕನ ಮಗ ಸಂಚಿತ್ ಅವ್ರ ಸಿನಿಮಾದಲ್ಲಿ ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ.
ಹ್ಮ್
ಮೈಸೂರಲ್ಲೇ ಒಂದು ಆಲ್ಮೋಸ್ಟ್ 20 ಡೇಸ್ ಶೂಟ್ ಇತ್ತು.
ಹ್ಮ್
ಆ ಶೂಟಿಂಗ್ ಮುಗಿಸ್ಕೊಂಡು ಈಗ ಫ್ರೀ ಆದೆ.
ಹ್ಮ್
ಈಗ ಫ್ರೀ ಆಗಿ ಈಗ ಒಂದು 10 ಡೇಸ್ ಏನೋ ಫ್ರೀ ಇದ್ದೀನಿ.
ಹ್ಮ್
ಅದಾದ ನಂತರ ಮತ್ತೆ ಶೆಡ್ಯೂಲು ಸ್ಟಾರ್ಟ್ ಆಗ್ತಿದೆ.
ಹ್ಮ್
ಅದ್ರ ಜೊತೆಗೆ ಅದೇ vijayavani ಇಂಟರ್ವ್ಯೂ, ಲೈಕ್ ಬೇರೆದು ಒಂದಷ್ಟು ಇಂಟರ್ವ್ಯೂಸ್ ಇದೆ. ಅದು ಬಿಟ್ಟರೆ ಊರಿಗೆ ಹೋಗಬೇಕು, ಒಂದಷ್ಟು ಪ್ಲ್ಯಾನ್ಸ್ ಇದೆ ಅಷ್ಟೆ.
manjanna, ಈಗ ಸಿನಿಮಾ ಜಗತ್ತು ಅಂದ್ರೆ ತುಂಬಾ ದೂರದಲ್ಲಿ ನಿಂತ್ಕೊಂಡು ನೋಡುವವರಿಗೆ ತುಂಬಾ ಚೆನ್ನಾಗಿದೆ, ನಾವು ಯಾಕೆ ಹೀರೋ ಆಗ್ಬಾರ್ದು, ಹೀರೋಯಿನ್ ಆಗ್ಬಾರ್ದು ಅನ್ನೋ ಥಾಟ್ಸ್ ಬರುತ್ತೆ. ನೀವು ನನಗೆ ಗೊತ್ತಿರ್ಲಿಲ್ಲ, ಈಗ ಹೇಳುವಾಗಲೇ ಗೊತ್ತಾಗಿದ್ದು, 200ಕ್ಕೂ ಹೆಚ್ಚು ಸಿನಿಮಾ ಅಂದ್ರೆ ಅದರ ಒಳದಲ್ಲಿ ಏಳು ಬೀಳು ಎಲ್ಲವನ್ನ ನೋಡಿರ್ತೀರಿ ಸಿನಿಮಾ ಕರಿಯರ್ನಲ್ಲಿ. ಏನು ಸಿನಿಮಾ ರಂಗವನ್ನ ಯಾವ ರೀತಿ ಡಿಫೈನ್ ಮಾಡ್ತೀರಿ ಇವತ್ತಿಗೆ?
ಅಂದರೆ ಸಿನಿಮಾಗೆ ಬರಬೇಕು ಅಂತಂದರೆ ದುಡ್ಡಿದ್ರೆ ಮಾತ್ರ ಸಾಧ್ಯ ಇಲ್ಲ, ಅಂದರೆ ಅವಕಾಶಗಳು ಗಿಟ್ಟಿಸ್ಕೊಂಡಿದ್ದು ಮಾತ್ರ ಸಾಧ್ಯ ಇಲ್ಲ. ಅಂದರೆ ಕ್ಯಾಮ್ರಾಗೆ ಯಾವುದೇ ಒಂದು ಫೀಲಿಂಗ್ಸ್ ಇರಲ್ಲ.
ಹ್ಮ್
ಅಂದರೆ ಇವಾಗ ಕ್ಯಾಮ್ರಾದಲ್ಲಿ ನಾವೇನು ಮಾತಾಡ್ತೀವಿ, ಏನು ಭಾಷೆ, ಏನು ಎಕ್ಸ್ಪ್ರೆಷನ್ ಕೊಡ್ತೀವೋ ಅದೇ ಕ್ಯಾಪ್ಚರ್ ಮಾಡುತ್ತೆ.
ಹ್ಮ್
ಕ್ಯಾಮ್ರಾಗೆ ಅಸೂಹೆ, ಕ್ರೋಧ, ಬೀಭತ್ಸ ಯಾವುದೂ ನವರಸಗಳು ಯಾವುದೂ ಇರಲ್ಲ. ಕ್ಯಾಮ್ರಾಗೆ ಕರುಣೆ ಅನ್ನೋದು ಯಾವುದೂ ಇಲ್ಲ.
ಹ್ಮ್
ಅಂದರೆ ಅದಕ್ಕೋಸ್ಕರ ಏನು ಮಾಡ್ಬೇಕಂದ್ರೆ ಸಿನಿಮಾಗೆ ಬರೋಕ್ಕಿಂತ ಮುಂಚೆನೇ ನಾವು ಒಬ್ಬ ಡಾಕ್ಟರ್ ಆಗಿ MBBS ಓದಿ ಒಂದು ಯಾವುದೋ ಒಂದು ಅನಾರೋಗ್ಯ ಸಮಸ್ಯೆ ಇತ್ತು ಅಂದರೆ ಪೇಷಂಟ್ಸ್ಗೆ ಹೇಗೆ ಮೆಡಿಸಿನ್ಸ್ ಕೊಡೋದಕ್ಕೆ ಥಿಯರಿ ಮತ್ತು ಪ್ರಾಕ್ಟಿಕಲ್ ಓದ್ಕೊಂಬರ್ತಾರೋ, ಹಾಗೆ ಇಂಜಿನಿಯರ್ ಹೇಗೆ ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಥಿಯರಿ ಪ್ರಾಕ್ಟಿಕಲ್ ಓದ್ಕೊಬರ್ತಾರೋ, ಅದೇ ರೀತಿ ಸಿನಿಮಾನೂ ಅಷ್ಟೇ ಒಂದಷ್ಟು ಥಿಯರಿ ಎಕ್ಸ್ಪೀರಿಯನ್ಸ್ ಆಗಬೇಕು, ಒಂದಷ್ಟು ಶೂಟ್ಸು, ಒಂದಷ್ಟು ಕ್ಯಾಮ್ರಾ ಫಿಯರ್ ಬಿಡಬೇಕು. ಅದಾದಮೇಲೆ ತಿಳ್ಕೊಬೇಕು, ಸಿನಿಮಾ ಬಗ್ಗೆ ಓದ್ಕೋಬೇಕು, ತಿಳ್ಕೊಬೇಕು, ಸಿನಿಮಾಗಳು ನೋಡಬೇಕು, ಆಮೇಲೆ ಜೀವಿಸಿಸ್ಬೇಕು. ಸಿನಿಮಾ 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 ಸಿನಿಮಾ, ಅವಾಗ ಮಾತ್ರ ಕಲೆ ಅನ್ನೋದು ಒಲಿಯುತ್ತೆ, ಆ್ಯಕ್ಟಿಂಗು ನಟನೆ ಅನ್ನೋದು ಒಲಿಯುತ್ತೆ. ಅದರ್ವೈಸ್ ಸುಮ್ಮನೆ ಅಂತಂದರೆ ಆಗಲ್ಲ. ಬಟ್ ನನ್ನ ಒಂದು 200 ಸಿನಿಮಾಗಳ ಜರ್ನಿನಲ್ಲಿ ನಾನು ಫಸ್ಟ್ ಬಂದಿದ್ದೆ ಸೆಟ್ ಬಾಯ್ ಆಗಿ, ಸೆಟ್ ಅಸಿಸ್ಟೆಂಟ್ ಆಗಿ, ಕಸ ಗುಡಿಸ್ಕೊಂಡು ಇಂಡಸ್ಟ್ರಿನಲ್ಲಿ ಲೈಕ್ ಆವಾಗ ಒಂದಷ್ಟು ದುಡ್ಡಿಂದು ಒಂದಷ್ಟು ಅಂದರೆ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲೇ ಇರಬೇಕು, ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲೇ ಕೆಲಸ ಹೇಗೆ ಗಿಟ್ಟಿಸ್ಕೋಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಲೈಕ್ 3 ಜನ ತಂಗಿರು, ಅವರು ಓದಬೇಕಾದ್ರೆ ಪಾಕೆಟ್ ಮನಿ, ಲೈಕ್ ಅದಕ್ಕೆ ಏನು ಮಾಡಬೇಕು, ಸೆಟ್ ವರ್ಕ್ ಮಾಡೋದು, ರಂಗಶಂಕರದಲ್ಲಿ ವಾಲಂಟಿಯರ್ ಕೆಲಸ ಮಾಡೋದು, ಬ್ಯಾಕ್ ಸ್ಟೇಜ್ ಮಾಡೋದು, ಲೈಕ್ ಈ ಥರ ಮಾಡ್ತಾ ಮಾಡ್ತಾ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು, ಆಮೇಲೆ ನಾಟಕದಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳು, ಅದಾಗಿ ಅಲ್ಲಿಂದ ರಂಗಶಂಕರ, ರವೀಂದ್ರ ಕಲಾಕ್ಷೇತ್ರ ಅಲ್ಲೆಲ್ಲ ಹೋಗ್ತಿರ್ಬೇಕಾದ್ರೆ ಒಂದಷ್ಟು ಸಿನಿಮಾದವರೆಲ್ಲ ಪರಿಚಯ ಆಗಿ ಒಂದಷ್ಟು ಆಡಿಷನ್ಸ್ ಕೊಟ್ಟು ಲೈಕ್ ಹಾಗಾಗಿ ಉಗ್ರಮ ಮುಂಚೆ ಒಂದು 26 ಸಿನಿಮಾ ಏನೋ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಹರ್ಷ ಮಾಸ್ಟ್ರು ಅವಾಗ ಪರಿಚಯ ಆಗಿದ್ರು. ಹರ್ಷ ಮಾಸ್ಟ್ರು ಜೊತೆಗೆ ಅವರೇ ನನಗೆ ಗುರುಗಳು.
ಹ್ಮ್
ಅಂದರೆ ಸಿನಿಮಾ ಜಗತ್ತೇನು, ಸಿನಿಮಾ ಏನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ ಹರ್ಷ ಮಾಸ್ಟ್ರು.
ಹ್ಮ್
ಅವ್ರ ಜೊತೆ ಗೆಳೆಯ, ಬಿರುಗಾಳಿ, ಚಿಂಗಾರಿ 3 ಸಿನಿಮಾದಲ್ಲೂ ವರ್ಕ್ ಮಾಡಿದೆ, 3 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದೆ.
ಹ್ಮ್
ಅದಾದಮೇಲೆ ವಜ್ರಕಾಯ ಕೊಟ್ಟರು, ಅಂಜನಿ ಪುತ್ರದಲ್ಲೂ ಆ್ಯಕ್ಟ್ ಮಾಡಿದೆ. ಅವ್ರ ಜೊತೆ ವರ್ಕ್ ಮಾಡ್ತಿರ್ಬೇಕಾದ್ರೆ ಸಿನಿಮಾ ಏನು ಎತ್ತ ಅಂತ ಒಂದಷ್ಟು ಕಲಿತೆ. ಒಂದಷ್ಟು ಯಾವ ಯಾವ ಡಿಪಾರ್ಟ್ಮೆಂಟು ಏನು, ಹೇಗೆಲ್ಲ ಕೆಲಸ ಮಾಡ್ತಾರೆ, ಹೇಗೆ ಸಿನಿಮಾ ವರ್ಕ್ ಆಗುತ್ತೆ, ಆಮೇಲೆ ಸಿನಿಮಾನ ಹೇಗೆ ಪಬ್ಲಿಸಿಟಿ ಮಾಡಬೇಕು, ಅದಾದಮೇಲೆ ಸಿನಿಮಾನ ಹೇಗೆ ಹೊರಗಡೆ ತರಬೇಕು, ಜನಗಳಿಗೆ ತಲುಪಿಸ್ಬೇಕು ಅನ್ನೋದು ಎಲ್ಲ ಪ್ರತಿಯೊಂದೂ ಅವ್ರ ಹತ್ರನೇ ಕಲಿತಾ ಬಂದೆ.
ಹ್ಮ್
ಅವೆಲ್ಲ ಪ್ಲಸ್ ಆಗ್ತಾ ಹೋಯಿತು. ಹಾಗಾಗಿ ಯಾವುದೇ ಸಿನಿಮಾಗೆ ಹೋಗಿ ಆ್ಯಕ್ಟ್ ಮಾಡಿದ್ರೂ ಆ ಸಿನಿಮಾದಲ್ಲಿ ಆ ಸಿನಿಮಾ ಯಾರು ಡೈರೆಕ್ಷನ್ ಮಾಡಿರ್ತಾರೋ ಅವರೇ ಮತ್ತೆ ಅವಕಾಶಗಳು ಕೊಡೋರು, ಅವರು ಬೇರೆಯವ್ರಿಗೆ ಸಜೆಸ್ಟ್ ಮಾಡೋರು, ಅಂದರೆ ಇವ್ರನ್ನ ಹಾಕೊಳ್ಳಿ, ಈ ಕ್ಯಾರೆಕ್ಟರ್ಗೆ ಸೂಟ್ ಆಗುತ್ತೆ, ಒಳ್ಳೆ ಕಲಾವಿದ ಅಂತ.
ಹ್ಮ್ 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 ಹ್ಮ್
ಬಟ್ ಹಾಗಾಗಿ ಒಂದು 200 ಚಿಲ್ಲರೆ ಮೂವೀಸ್ ಮಾಡೋದಕ್ಕೆ ಆಯಿತು, ಸಾಧ್ಯ ಆಯಿತು. ಬಟ್ ಏಳು ಬೀಳುಗಳು ಇದ್ದಿದ್ದೆ.
ಹಾ
ಸುಮಾರು ತಿಂಗಳುಗಳ ಕೆಲಸ ಇರಲಿಲ್ಲ, ಸುಮಾರು ವರ್ಷನೇ ಯಾವುದು ಸಿನಿಮಾ ರಿಲೀಸ್ ಆಗಿರಲ್ಲ ಆ ಥರದ್ದು.
ಹೌದು, ನಿಮ್ಮ ತಂದೆಯವರು ಬಿಗ್ ಬಾಸ್ ಮನೆಗೆ ಬಂದ ಕಣ್ಣೀರು ಹಾಕಿದ್ರು, ಎಲ್ಲವೂ ಕೂಡ ಹೌದು. ನಿಮಗೆ ಆ ಕಾನ್ಫಿಡೆನ್ಸ್ ಅಂತ ಬಂದಿದ್ದು ಯಾವಾಗ? ಸಿನಿಮಾ ವೃತ್ತಿ ಯಾಕೆ, ಜೊತೆಗೆ ಯಾವತ್ತು ಇಲ್ಲ ನಾನು ಇದ್ರಲ್ಲೇ ಮುಂದುವರಿತೀನಿ ಅನ್ನುವಂಥ ನಿಮಗೆ ಕಾನ್ಫಿಡೆನ್ಸ್ ಬಂದಿದ್ದು ಯಾವಾಗ ಅಂತ?
ನನಗೆ ಹರ್ಷ ಮಾಸ್ಟರ್ ಜೊತೆಗೆ ಬಿರುಗಾಳಿ ಸಿನಿಮಾ ಮಾಡಿದವಾಗೆ ನನಗೆ ಕಾನ್ಫಿಡೆನ್ಸ್ ಬಂತು. ಅದಕ್ಕಿಂತ ಮುಂಚೆ ವಿದ್ಯಾರ್ಥಿ ಸಿನಿಮಾ ನಾನು ಕಾಲೇಜ್, ನ್ಯಾಷನಲ್ ಕಾಲೇಜ್ ಜಯನಗರಲ್ಲಿ ಓದ್ತಿರ್ಬೇಕಾದ್ರೆ ತರುಣ್ ಸುಧೀರ್ ಅವರು ಹೈ ಜಂಪು ಫ್ಯಾಕ್ಟ್ರೀಸ್ ಮಾಡೋಕ್ಕೆ ಅಂತ ಬಂದಾಗ ಆವಾಗ ನಮ್ಮ ಸ್ಪೋರ್ಟ್ಸ್ ಲೆಕ್ಚರರು ಮಂಜು ನೀವು ಹೋಗಿ ಹೇಳ್ಕೊಡಿ ಅಂತಂದಿದ್ರು.
ಹ್ಮ್
ಆವಾಗ ಒಂದು ಪಾತ್ರ ಇದೆ ಮಾಡಿ ಅಂತಂದಿದ್ರು.
ಹ್ಮ್
ಅದು ಮಾಡಿದಾದಮೇಲೆ ಮೀರಾ ಮಾಧವ ರಾಘವದಲ್ಲಿ ಒಂದು ಸಹಕಲಾವಿದನಾಗಿ ಜೂನಿಯರ್ ಆರ್ಟಿಸ್ಟಾಗಿ ಒಂದು ಪಾತ್ರ ಮಾಡ್ತಿದ್ದೆ ಒಂದು ಸಾಂಗಲ್ಲಿ.
ಹ್ಮ್
ಯಾರೋ ಒಬ್ರು ಕರೆದಿದ್ರು, ಹೋಗಿದ್ದೆ. ಬಟ್ ಆ ಟೈಮಲ್ಲಿ ಹರ್ಷ ಮಾಸ್ಟರ್ ಗುರ್ತು ಹಿಡಿದು ಇವನು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನಲ್ಲ ಅಂತೇಳಿ ಅವನು ಆಗ ಗೆಳೆಯ ಮತ್ತು ಹಂಗೆ ಕಂಟಿನ್ಯೂ ಆಗಿದ್ದು.
ಹ್ಮ್
ಬಟ್ ಆಗಲೇ ಅದು ಬಿಟ್ಟರೆ ನಂಗೆ ಬೇರೆದು ಮಾಡಬೇಕು ಅಂತಲೂ ಇನ್ನೊಂದು ಸೆಕೆಂಡ್ ಥಾಟು ಅನಿಸಿಲ್ಲ.
ಹ್ಮ್
ಬಟ್ ಸಿನಿಮಾದಲ್ಲಿ ಕೆಲಸ ಮಾಡಬೇಕು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು. ಆ್ಯಕ್ಟಿಂಗ್ ಇಲ್ಲ ಅಂದವಾಗ ತುಂಬ ಆರ್ಟ್ ಡಿಪಾರ್ಟ್ಮೆಂಟ್ ಮೇಲೆ ಒಲವಿತ್ತು. ಹಾಗಾಗಿ ಆರ್ಟ್ ಡೈರೆಕ್ಷನು ಮಾಡಿದ್ದೀನಿ ಸುಮಾರಷ್ಟು ಸಿನಿಮಾಗಳು.
ಅಪ್ಪ ಸಪೋರ್ಟ್ ಮಾಡಿ, ಮನೇಲಿ ಸಪೋರ್ಟ್ ಮಾಡ್ತಿದ್ರ ಸಿನಿಮಾಗೆ?
ಮನೇಲಿ ಏನು ಅವ್ರದ್ದೇನು ಇದಿರಲಿಲ್ಲ.
ಫಿನಾನ್ಷಿಯಲಿ ಅಲ್ಲ ಅಲ್ಲ, ನೀನು ಹೋಗು, ಇದನ್ನ ಮಾಡು, ಬೇಕು ಬೇಡ, ಏನು ಅಭಿಪ್ರಾಯ ಇತ್ತು ಮನೇಲಿ?
ಅಂದರೆ ಅಪ್ಪಂಗೆ ಫಸ್ಟ್ ಇದ್ದಿದ್ದು ಇನ್ಸ್ಪೆಕ್ಟರ್ ಆಗಬೇಕು ಅಂತ, ಬಟ್ ನನಗೆ ಫಸ್ಟ್ ಇದ್ದಿದ್ದು ಆರ್ಮಿ ಆಫೀಸರ್ ಆಗಬೇಕು ಅಂತ, ಆರ್ಮಿಗೆ ಹೋಗಬೇಕು ಅಂತ.
ಇಷ್ಟ ಇರಲಿಲ್ಲ. ಹಾಂ. ಹ್ಮ್
ಅದು ಕಾಲೇಜಲ್ಲಿ NCCನಲ್ಲಿ ಇರಬೇಕಾದ್ರೇ ಆರ್ಮಿಗೆ ಹೋಗ್ತೀನಿ ಅಂತ ಹೇಳಿದವಾಗ ಮನೇಲಿ ಅಂದರೆ 3 ಜನ ತಂಗಿರು, ಅದು ಏನಕ್ಕೆ ಬೇಡ ಅನ್ನೋ ರೀತಿ, ಒಬ್ಬನೇ ಮಗ ಅನ್ನೋ ರೀತಿ, ಅವ್ರದ್ದೆಲ್ಲ ಬೇಡ ಅನ್ನೋ ರೀತಿ ಇತ್ತು. ಅಪ್ಪನಿಗೆ ಇನ್ಸ್ಪೆಕ್ಟ್ರ್ ಆಗಬೇಕು, ಪೊಲೀಸು ಆಫೀಸರ್ ಆಗಬೇಕು, ಆ ಥರದ್ದಿತ್ತು.
ಹ್ಮ್
ಬಟ್ ನನಗೆ ಆದರೆ ಆರ್ಮಿ ಜಾಯ್ನ್ ಆಗ್ತೀನಿ, ಅದರ್ವೈಸ್ ನಾನು ಆ್ಯಕ್ಟಿಂಗಲ್ಲಿ ಇರ್ತೀನಿ ಅಂತ.
ಹ್ಮ್
ಆಮೇಲೆ ಆ್ಯಕ್ಟಿಂಗು ಅಂತ ಚೂಸ್ ಮಾಡ್ಕೊಂಡಾಗ ಅವರೂ ಅದೆಲ್ಲ ಇತ್ತು. ಏನು ಮಾಡ್ತಿದ್ದಾನೆ, ಸುಮಾರು ವರ್ಷಗಳಾಯಿತು, ನೋಡಿದ್ರೆ ಸಾಲ ಮಾಡ್ಕೋತಾನೆ, ಬಾಡಿಗೆ ಕಟ್ಟೋಕ್ಕೂ ದುಡ್ಡಿರಲ್ಲ, ಇವೆಲ್ಲನೂ ಬರ್ತಾನೆ ಇತ್ತು ಪ್ರತಿ ಸಲನೂ.
ಹಾಂ ಹಾಂ
ಅಂದರೆ ಮಾಮೂಲಿ ಇನ್ನೇನು ದೊಡ್ಡ ಸಮಸ್ಯೆ ಅಂತಂದರೆ ನಮ್ಮ ಸಿನಿಮಾದವರು ಸ್ಟಾರ್ಟಿಂಗು ಅಂದರೆ ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರದ್ದೆಲ್ಲ ಫೈನಾನ್ಷಿಯಲಿ ಸಮಸ್ಯೆನೇ ತುಂಬ ಇರುತ್ತೆ.
ಹ್ಮ್ ಹೌದು.
ಅಂದರೆ ಬೆಂಗಳೂರಿಗೆ ಬಂದು ಬಾಡಿಗೆ ಕಟ್ಟೋದು, ತಂಗಿರಿದ್ರು ಅವಾಗ ಎಜುಕೇಷನು ಇನ್ನೊಂದು ಮತ್ತೊಂದು ಇವೆಲ್ಲನೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರ ತಂದೆ ತಾಯಿಗಳಿಗೆ ಏನು ಅಂತಂದರೆ ಆರಾಮಾಗಿದ್ದರೆ ಸಾಕಪ್ಪ, ಯಾವ್ದಾದ್ರು ಜಾಬ್ ಮಾಡಿಕೊಂಡು ಎಲ್ಲಾದರೂ ಇದೇ ಆಲೋಚನೆ ಇರುತ್ತಲ್ವ, ಆ ಥರದ ಆಲೋಚನೆಗಳಿರುತ್ತೆ.
ಹೌದು. 9 to 5 ಜಾಬ್ ಸಿಕ್ಕಿದ್ರೆ ಸಾಕು.
ಮಂತ್ಲಿ ಇಷ್ಟು ಬರುತ್ತೆ ಅನ್ನೋದು ಗ್ಯಾರಂಟಿ ಇರುತ್ತೆ.
ಕನ್ಫರ್ಮೇಷನ್.
ನಮ್ದು ಏನು ಗ್ಯಾರಂಟಿನೇ ಇರಲ್ಲ.
ಹೌದು.
ಇತ್ತು ಅಂದರೆ ಒಂದು ತಿಂಗಳು ಕೆಲಸ ಇರುತ್ತೆ, ಇಲ್ಲಾಂದರೆ 3 ತಿಂಗಳು ಕೆಲಸ ಇರಲ್ಲ.
ಹಾಂ
ಲೈಕ್ ಆ ಥರದ ಸಮಸ್ಯೆಗಳಲ್ಲಿ ಅವರಿಗೆಲ್ಲ ಬೇಜಾರಾಗಿದ್ದು ಉಂಟು.
ಹಾಂ.
ಅದಾದಮೇಲೆ ಈಗ ಇತ್ತೀಚೆಗೆ ಒಂದು ಸ್ವಲ್ಪ ಖುಷಿಯಾಗಿದ್ದು ಉಂಟು.
ಇದು ಸೆಟ್ ಬಾಯ್ ಅಂತ ಹೇಳಿದ್ರಿ, ಸ್ಟಾರ್ಟಿಂಗ್ ನಾನು ಹೋಗಿದ್ದು, ಜಾಯ್ನ್ ಆಗಿದ್ದೆಲ್ಲ, ಆ ಡೇಸಲ್ಲಿ ಬಂದಂಥ ಫಸ್ಟ್ ಪೇಮೆಂಟ್ ಎಷ್ಟು, ಏನು ಮಾಡಿದ್ರಿ, ಎಷ್ಟು ಖುಷಿ ಆಯಿತು ಅಂತ ಅವಾಗ?
ಫಸ್ಟು ನಾನು ದುಡಿಯೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು ತಬ್ಲಾ ನಾಣಿಯವರು ಆರ್ಕೆಸ್ಟ್ರಾದಲ್ಲಿ, ಚೈತ್ರ ಮೆಲೋಡಿಸ್ ಅಂತ ತಬ್ಲಾ ನಾಣಿಯವರು ಸರ್ದು ಆರ್ಕೆಸ್ಟ್ರಾದಲ್ಲಿ.
ಹ್ಮ್
ಕಾಲೇಜಲ್ಲಿ ಇರಬೇಕಾದ್ರೆ ಪಾರ್ಟ್ ಟೈಮ್ ಜಾಬು, ಲೈಕ್ ಮದುವೆ ಸೀಸನ್ಗಳಲ್ಲೆಲ್ಲ ಆರ್ಕೆಸ್ಟ್ರಾ ಲೈಕ್ ಲೈಟಿಂಗು ಮತ್ತು ಇನ್ಸ್ಟ್ರೂಮೆಂಟ್ಸು ಸ್ಟೇಜ್ ಅರೇಂಜ್ ಮಾಡೋದಕ್ಕೆ ಅದಕ್ಕೆಲ್ಲ ಹೋಗ್ತಿದ್ದೆ.
ಹ್ಮ್
ಆವಾಗ ಮದುವೆ ಕಾರ್ಯಕ್ರಮಗಳಿಗೆ 100 ರೂಪಾಯಿ, ಆಮೇಲೆ ಪಬ್ಲಿಕ್ ಇದಕ್ಕೆ 150 ರುಪೀಸ್ ಪೇ ಮಾಡೋರು.
ಹ್ಮ್
ಅದಾದಮೇಲೆ ಸೆಟ್ ಬಾಯಾಗಿ ವರ್ಕ್ ಮಾಡ್ತಿರ್ಬೇಕಾದ್ರೆ 300 ರುಪೀಸ್ ಕೊಡೋರು ಪರ್ ಡೇ, ಲೈಕ್ ಈ ಥರ. ಆಮೇಲೆ ರಂಗಶಂಕರದಲ್ಲಿ ಬ್ಯಾಕ್ ಸ್ಟೇಜ್ ಮಾಡಬೇಕಾದ್ರೂ 300, ಒಂದೊಂದಕ್ಕೆ 100 200 ಇತ್ತು. ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಎತ್ತಾಕಬೇಕಾದ್ರೆ ಲೈಕ್ ಹಂಗೆ ಸ್ಟಾರ್ಟ್ ಆಗಿದ್ದು 100 200 300 ಇಂದಲೇ ಸ್ಟಾರ್ಟ್ ಆಗಿದ್ದು.
ಹ್ಮ್ ಹ್ಮ್. ನಿಮ್ಮ ಒಂದು ಕರಿಯರ್ಗೆ ಬ್ರೇಕ್ ಡೌನ್ ಒಂದು ಸೆಟಪ್ ಮಾಡಿದ್ದೆ ಉಗ್ರಂ ಅನ್ನುವಂತಹ ಮೂವಿ.
ಹಾಂ,
ಸೊ ತುಂಬ ಜನ ಯೋಚನೆ ಮಾಡ್ತಿರ್ತಾರೆ, ಹೇಗೆ ಏನು ಸಿನಿಮಾ ಕರಿಯರ್ ಏನು ಅಂತ, ಆ ಮೂವಿಯಿಂದ ಏನೆಲ್ಲ ಚೇಂಜಸ್ ಆಯಿತು ನಿಮ್ಮ ಲೈಫಲ್ಲಿ ಅಂತ.
ಬಟ್ ಸಿಕ್ಕಾಪಟ್ಟೆ ಅಂದರೆ ಅದಕ್ಕೆಲ್ಲ thanks ಹೇಳಬೇಕು ಪ್ರಶಾಂತ್ ನೀಲ್ ಸರ್ಗೆ. ಯಾಕಂದರೆ ಆಡಿಷನ್ಗೆ ಹೋಗಿ ಕೊಟ್ಟಾದಮೇಲೆ ಈ ಹುಡುಗನ ಕೈಲಿ ಮಾಡಿಸ್ಬೋದು ಸಾಜಿ ಕ್ಯಾರೆಕ್ಟರ್ ಅಂತ ಅಂದ್ಕೊಂಡಿದ್ದೆ ಪ್ರಶಾಂತ್ ನೀಲ್ ಸರು.
ಹ್ಮ್
ಅದಾದಮೇಲೆ ಭುವನ್ ಕ್ಯಾಮ್ರಾಮ್ಯಾನ್ ಇರ್ಬೋದು, ಲೈಕ್ ಅವರೇ ಪ್ರೊಡ್ಯೂಸರು, ಆ ಹೋಲ್ ಟೀಮಿಗೆ thanks ಹೇಳ್ತೀನಿ ಉಗ್ರಂ ಸಿನಿಮಾಗೆ. ಅಂದರೆ ಒಬ್ಬ ಕಲಾವಿದನ ಗುರ್ತಿಡಿದು ಈ ಕಲಾವಿದನ ಕೈಲಿ ಹಿಂಗೂ ಮಾಡಿಸ್ಬೋದಲ್ವಾ ಅನ್ನೋ ಒಂದು ಥಾಟ್ ಬರುತ್ತಲ್ಲ ಫಸ್ಟು, ಆ ಥಾಟು ನನ್ನಲ್ಲಿ ಆ ಒಂದು ಪ್ರತಿಭೆ ಇದೆ ಅಂತ ಗುರ್ತಿಡಿದು ಆ ಕ್ಯಾರೆಕ್ಟರ್ ಕೊಟ್ಟಿದ್ದು. ಆಮೇಲೆ ಆ ಸಿನಿಮಾ ಅಷ್ಟು ಹಿಟ್ಟಾಗಿದ್ದು, ಆ ಸಿನಿಮಾಗೆ ಅಷ್ಟೊಂದು ಡೆಡಿಕೇಟ್ ಕೊಟ್ಟಿದ್ದು ಶ್ರೀ ಮುರಳಿ ಸರ್ ಇರ್ಬೋದು, ಪ್ರಶಾಂತ್ ನೀಲ್ ಸರ್ ಇರ್ಬೋದು.
ಹ್ಮ್ ಹ್ಮ್
ಅದು ನಾನು ಯಾವತ್ತೂ <laughs> ನಾನು ಮರೆಯೋಕ್ಕೆ ಆಗಲ್ಲ.
ಹ್ಮ್
ಯಾಕಂದರೆ ಅದಾದಮೇಲೆ ನನ್ನ ಕೆರಿಯರು ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು. ಅಂದರೆ ಅಟ್ ಎ ಟೈಮ್ 3 ಸಿನಿಮಾ 4 ಸಿನಿಮಾಗಳು ಡೇಟ್ಸ್ ಕ್ಲ್ಯಾಶ್ ಆಗ್ತಿತ್ತು, ಆ ಲೆವೆಲ್ಗೆಲ್ಲ ಬಂತು, ಆ ಗ್ರಾಫ್ ಹಂಗೆಲ್ಲ ಇತ್ತು.
ಹ್ಮ್ ಹಾಂ.
ಈಗ ಬಿಗ್ ಬಾಸ್ ಆದ್ಮೇಲೆ ಶ್ರೀಮುರಳಿ ಸರ್ ಅಥವಾ ಮ್ಯಾಕ್ಸ್ ಸಿನಿಮಾ ಆದ್ಮೇಲೆ ಶ್ರೀಮುರಳಿ ಸರ್ ಸಿಕ್ಕಿದ್ರ, ಏನಾದ್ರು ಹೇಳಿದ್ರ ಅಂತ?
ಶ್ರೀಮುರಳಿ ಸರ್ ಇಲ್ಲ, ಸಿಕ್ಕಿಲ್ಲ. ಅಂದರೆ ಶ್ರೀಮುರಳಿ ಸರ್ ಶಿವಣ್ಣಂಗೂ ಸಿಗೋಕ್ಕಾಗಲಿಲ್ಲ. ಒಂದು ಟೈಮ್ ಹೋಗೋಣ ಅಂತ ಅಂದ್ಕೊಂಡೆ, ಅದಾದಮೇಲೆ ಶಿವಣ್ಣ ಎಲ್ಲ ಹೊರಗಡೆ ಇದ್ದರು ಅಂತ ಗೊತ್ತಾಯಿತು.
ಹ್ಮ್
ಆಮೇಲೆ ಯಾರನ್ನೂ ಅಂದರೆ ಬಂದು ಒಂದು ವಾರ ಇದ್ದಮ್ಮ, ಒಂದು ವಾರ ಮೀಡಿಯಾದವ್ರಿಗೆಲ್ಲ ಬೈಟ್ಸ್ ಎಲ್ಲ ಕೊಡ್ತಿದ್ದೆ.
ಹ್ಮ್
ಅದಾದಮೇಲೆ ಅಪ್ಪ ಅಮ್ಮನ ಜೊತೆಗಿದ್ದೆ. ಅದಾದಮೇಲೆ ಊರಿಗೆ ಹೋಗಿ ಬಂದೆ. ಅದಾಗಿದ್ದ ಕೂಡಲೇ ದೇವಸ್ಥಾನಗಳಿಗೆ ಹೋಗ್ಬೇಕಿತ್ತು, ದೇವಸ್ಥಾನಗಳಿಗೆ ಹೋಗಿ ಬಂದೆ. ದೇವಸ್ಥಾನಗಳಿಗೆ ಹೋಗೋಕ್ಕಿಂತ ಮುಂಚೆ ದಿನೇಶ್ ಅವರು ಅದೇ ಶಿವಣ್ಣನ ಮೀಟ್ ಮಾಡಬೇಕು ಅಂತೆಲ್ಲ ಇತ್ತು. ಅದಾಗಲಿಲ್ಲ, ಶಿವಣ್ಣ ಸಿಗಲಿಲ್ಲ.
ಹ್ಮ್
ಅದಾಗಿ ಮ್ಯಾಕ್ಸ್ ಮೂವಿ ನೋಡಬೇಕಿತ್ತು ಒಂದಿನ. ಅವೆಲ್ಲ ಮುಗಿಸ್ಕೊಂಡು ದೇವಸ್ಥಾನಗಳೆಲ್ಲ ಮುಗಿಸ್ಕೊಂಡು ಬಂದ ಕೂಡಲೇ ಇಮಿಡಿಯೇಟಾಗಿ ಮ್ಯಾಂಗೋ ಪತ್ರ ಮೈಸೂರು ಶೆಡ್ಯೂಲ್ ಸ್ಟಾರ್ಟ್ ಆಯಿತು.
ಹ್ಮ್.
ಅದು 20 ಡೇಸ್ ಆಯಿತು. 20 ಡೇಸ್ ಆಗಿ ಅದು ಮುಗಿಸ್ಕೊಂಡು ಬಂದಿದ್ದ ಕೂಡಲೇ ಇವಾಗ ನಿಮ್ಮ ಜೊತೆಗಿದ್ದೀನಿ.